ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಸುಜಿತ್ ಗಲಾಟೆ ನೋಡಿ. ಸೊ ಇವತ್ತು ಸಂಡೇ, ಹಬ್ಬಕ್ಕೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ಆಯಿತು ಬೆಳಗ್ಗೆನೇ. ಇವತ್ತು ರೋಹಿತ್ ಫೋನ್ ಮಾಡಿ ನಂಗೆ ಚಪಾತಿ ಎಗ್ ಬುರ್ಜಿ ಬೇಕು ಮಾಡಿಡ್ರಿ ಮಮ್ಮಿ ಅಂತ ಅಂದ. ಸೊ ಅವನಿಗೋಸ್ಕರ ಚಪಾತಿ ಮಾಡಿಟ್ಟಿದ್ದೀನಿ ಬೆಳಗ್ಗೆ ತಿಂಡಿಗೆ. ಅದೇನೆ ಸ್ವಲ್ಪ ರೈಸ್ ಮಾಡಿಡಬೇಕು. ನಮ್ಮಮ್ಮ ಇವಾಗ ಮಶ್ರೂಮ್ದೇನೋ ಸಾಂಬಾರು ಮಾಡ್ಕೊಂಡು ತರ್ತೀನಿ ಅಂತಂದರು ರೋಹಿತನ್ಗೆ. ಸೊ ಹಾಗಾಗಿ ರೈಸ್ ಮಾಡಿಟ್ಟು ಹೋಗೋಣ ಅಂತ ಇನ್ನೇನು ಹೊರಡಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ, ಅಮ್ಮರು ಬರ್ತೀನಿ ಅಂದರು. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಅಲ್ಲಿಂದ ಮುಗಿಸ್ಕೊಂಡು ಇನ್ನು ಅನಿತಾ ಅವ್ರ ಮನೆಗೆ ಹೋಗಬೇಕು ಹಬ್ಬಕ್ಕೆ. ಸೊ ಅಲ್ಲೂ ಮುಗಿಸ್ಕೊಂಡು ಒಂದು ಕಡೆ ವೆಜ್ಜು, ಇನ್ನೊಂದು ಕಡೆ ನಾನ್ ವೆಜ್ಜು ಅಂತ ಅನಿಸುತ್ತೆ. ಸೊ ನೋಡೋಣ, ಹೋಗಿ ಬರಬೇಕು. ಸೊ ಫಸ್ಟು ಅತ್ತಿಕಟ್ಟೆಗೆ ಹೋಗ್ಬಿಡ್ತೀವಿ, ಆಮೇಲೆ ಅಲ್ಲಿಂದ ಬರ್ತಾ ಅನಿತಾ ಅವ್ರ ಮನೆಗೆ ಹೋಗಿ ಹಬ್ಬ ಮುಗಿಸ್ಕೊಂಬರೋದು. ಸೊ ಈ ಡ್ರೆಸ್ಸು ನಾನೇ ಸ್ಟಿಚ್ ಮಾಡಿದ್ದಂಥದ್ದು ಡ್ರೆಸ್ಸು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ನಾನು ಲೆಗ್ಗಿನ್ ವೇರ್ ಮಾಡಿದ್ದೀನಿ, ಬ್ಲ್ಯಾಕ್ ಕಲರು. ಸೊ ನೋಡಿ ದುಪ್ಪಟ್ಟ ಎಲ್ಲ ಈ ರೀತಿಯಾಗಿದೆ. ಇದು ಮಹಾಲಕ್ಷ್ಮಿ ಸಿಲ್ಕಲ್ಲಿ ತೊಗೊಂಬಂದಾಗ ನಾನು ನಿಮಗೆ ತೋರಿಸಿದ್ದೆ, ನಾನೇ ಸ್ಟಿಚ್ ಮಾಡಿರೋ ಅಂಥದ್ದು. ವಿ ನೆಕ್ ಇತ್ತು. ಸೊ ನೋಡಿ ನೀಟಾಗಿ ಸ್ಟಿಚ್ ಮಾಡಿದ್ದೀನಿ. ಏನು ಗೊತ್ತಾ, ಮೊದಲಿರೋ ಅಳತೆಗೆ ಸ್ಟಿಚ್ ಮಾಡಿದ್ನಾ, ಬಟ್ ಇವಾಗ ಇನ್ನೂ ಲೂಸ್ ಆಗ್ತಾಯಿತ್ತು. ಇವಾಗ ಒಂದು ಸ್ಟಿಚ್ ಹಾಕ್ಕೊಂಡು ಬಂದು ವೇರ್ ಮಾಡಿದೆ. ಐರನ್ ಮಾಡಿರಲಿಲ್ಲ, ಐರನ್ ಮಾಡ್ಕೊಂಡು ವೇರ್ ಮಾಡಿದೆ. ಯಾಕೋ ಒಂಥರ ಎಲ್ಲಾರ ಹೊರಟಾಗ ಹೆಂಗೆ ಅಂದರೆ ಒಂಥರ ನಿದ್ದೆ ಎಳಿತಿರುತ್ತೆ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ. ಸೊ ಒಂದು ಬಟ್ಟು ಕೂಡ ಇಟ್ಕೊಂಡಿದ್ದೀನಿ, ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ಹಾಕಿದ್ದೀನಿ. ಇಷ್ಟೇ ನಂದು ರೆಡಿ ಆಗೋದು. ಸೊ ಹಬ್ಬಗಳಿಗೆಲ್ಲ ಏನು ತುಂಬ ಏನು ಜಿಗಿ ಜಿಗಿ ಇನ್ನಂಗೆ ರೆಡಿಯಾಗಿ ಹೋಗಲ್ಲ. ಸೊ ಜಿಗಿ ಜಿಗಿ ಇನ್ನಂಗೆ ರೆಡಿಯಾಗಿ ಹೋಗಲ್ಲ. ನೆನ್ನೆನೂ ತಲೆಗೆ ಸ್ನಾನ, ಇವತ್ತು ತಲೆಗೆ ಸ್ನಾನ, ಇತ್ತೀಚೆಗಂತೂ ಡೈಲಿ ತಲೆಗೆ ಸ್ನಾನ, ನಾಳೆನೂ ತಲೆಗೆ ಸ್ನಾನ ಮಾಡಬೇಕು. ಯಾಕೆ ಅಂತ ಹೇಳ್ತೀನಿ, ನಾಳೆ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗೆಂಗಾಗತ್ತೆ. ಇನ್ನು ಮಂಗಳವಾರ ಹಬ್ಬ ಇದೆ, ಬುಧವಾರ ಹಬ್ಬ ಇದೆ. ಸೊ ಎಲ್ಲೆಲ್ಲಿಗೆ ಹೋಗೋದು, ಏನು ಕತೆನೋ ನಿಜ ಗೊತ್ತಿಲ್ಲ. ದಿನ ತಲೆಗೆ ಸ್ನಾನ ಮಾಡಿದ್ರೆ ಕೂದಲೆಲ್ಲ ಉದುರೋಗುತ್ತೆ ನನಗೆ. ಸೊ ಇವಾಗ ಏನೋ ಉತ್ತಮವಾಗಿ ಒಂದು ಸ್ವಲ್ಪ ಗ್ರೋತ್ ಆಗ್ತಾ ಇದೆ. ಡೈಲಿ ಹಿಂಗೆ ತಲೆಗೆ ಸ್ನಾನ ಮಾಡ್ತಾಯಿದ್ರೆ ಅದು ಉದುರೋಗುತ್ತೆ. ಬನ್ನಿ ಇವಾಗ ಫುಲ್ಲಾಗಿ ರೆಡಿಯಾಗಿ ರೋಹಿತ್ಗೊಂಚೂರು ಅನ್ನ ಇಟ್ಬಿಡೋಣ.
ಸೊ ಫೈನಲಾಗಿ ರೆಡಿ ಆದೆ. ಒಂಚೂರು ಕುಂಕುಮ ಇಟ್ಕೊಂಬಿಟ್ಟು ಹೊರಡೋಣ. ಸೊ ಜಡೆ ಹಾಕ್ಕೊಂಬಿಟ್ಟಿದ್ದೀನಿ ಇವತ್ತು, ಕೂದಲು ಬಿಡೋದು ಬೇಡ ಅಂತ. ಸೊ ಜಡೆ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಹೋಗೋಣ ಇವಾಗ. ನಮ್ಮ ಅಮ್ಮವರಿಲ್ಲೇ ಎಲ್ಲ ಬರ್ತಾ ಇದ್ದಾರೆ, ಫೋನ್ ಮಾಡಿದ್ವಿ. ಕೂದಲು ಬಿಟ್ಟರೆ ಸುಮ್ಮನೆ ಗಾಳಿಗೆಲ್ಲ ಕಾಲು ಹೊಡೆಯುತ್ತೆ ಅಂತ ಜಡೆ ಹಾಕ್ಬಿಟ್ಟಿದ್ದೀನಿ.
ಸೊ ಇವಾಗಂತೂ ಹಬ್ಬದ ಮೇಲೆ ಹಬ್ಬ, ಹಬ್ಬದ ಮೇಲೆ ಹಬ್ಬ, ಎಲ್ರಿಗೂ ಹೀಗೆ ಇರುತ್ತೆ ಅಂತ ಅನಿಸುತ್ತೆ. ಸೊ ರಾಗಿ ಮಾಲ್ಟನ್ನ ಮಾಡ್ಕೊತಾ ಇದ್ದೆ ಬೆಳಗ್ಗೆ, ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ಎಷ್ಟು ಬೇಕಷ್ಟು ನೀರು ಇಟ್ಕೊಂಡಿದ್ದೀನಿ, ಒಂದು ಗ್ಲಾಸಷ್ಟು. ನಾನು 2 ಗ್ಲಾಸ್ ಮಾಡ್ತಾಯಿದ್ದೀನಿ, ನಮ್ಮ ಮನೆಯವ್ರಿಗೊಂದು ಗ್ಲಾಸು, ನನಗೊಂದು ಗ್ಲಾಸು. ಸೊ ಇದು ಒಂದೆರಡು ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡ್ರ್ ನಾನು ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಡೋದು. ಅಂದರೆ ಗಂಟು ಇಲ್ದಿರೋ ಥರ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಕುದಿ ಬಂದಮೇಲೆ ಅದಕ್ಕೆ ಹಾಕಿ ಉಪ್ಪು ಹಾಕಿದ್ದೀನಿ ಒಂದು ಸ್ವಲ್ಪ, ಒಂದು 1/4 ಸ್ಪೂನಷ್ಟು ಉಪ್ಪು ಹಾಕಿ, ಮತ್ತು ಕದರಿರೋ ಅಂತಹ ರಾಗಿ ಮಾಲ್ಟನ್ನ ನೀರಲ್ಲಿ ಕದರಿರ್ತೀವಲ್ವ ಅದನ್ನ ಹಾಕ್ಬಿಟ್ಟು ಒಂದು 10 ನಿಮಿಷನೂ ಹಿಡಿಯಲ್ಲ ಇದು ರೆಡಿ ಆಗೋಕ್ಕೆ. ಒಂದು 7-8 ನಿಮಿಷದಲ್ಲೆಲ್ಲ ರಾಗಿ ಮಾಲ್ಟು ರೆಡಿ ಆಗೋಗುತ್ತೆ ನೋಡಿ. ಚೆನ್ನಾಗಿ ಈ ಥರ ಕುದಿಸ್ಕೊಂಡ್ರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಮಕ್ಕಳಿಗೇನಾದ್ರು ನೀವು ಕೊಡಬೇಕು ಅಂತಂದರೆ ಉಪ್ಪಿನ ಬದಲು ಬೆಲ್ಲ ಹಾಕಿ ಸೇರಿಸಿ ಕೊಡಿ, ತುಂಬ ಒಳ್ಳೆಯದು ಮಕ್ಕಳಿಗೆ, ಹೆಲ್ತ್ಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ತಿಂಡಿಗೆ ಇದನ್ನೇ ತೊಗೊಂಡಿದ್ದೀನಿ.
ಹಲೋ ಸ್ನೇಹಿತರೆ, ನಮಸ್ಕಾರ. ಸ್ನೇಹಿತರೆ, ಹಬ್ಬಕ್ಕೆ ಹೋಗಿ ಸಂಜೆ ಟೈಮ್ ಇವಾಗ ಹತ್ತತ್ರ 6 ಗಂಟೆ. ಸೊ ಇಲ್ಲಿಂದ ಹೊರಟಿದ್ದೆ 12:30, 12:45. ಸೊ ಲೇಟಾಯಿತು ಹೊರಟಿದ್ದು. ಸೊ ಎರಡು ಮನೇಲಿ ಹಬ್ಬ, ಗುಬ್ಬಿಲೇ ಒಂದು ಹಬ್ಬ, ಇನ್ನು ಹತ್ತಿಕಟ್ಟೆಯಲ್ಲಿ ಒಂದು ಹಬ್ಬ ಇತ್ತು. ಸೊ ಹಂಗಾಗಿ ಫಸ್ಟು ಹತ್ತಿಕಟ್ಟೆಗೆ ಹೋದ್ವಿ. ಆಮೇಲೆ ಗುಬ್ಬಿಗೆ ಬಂದರು, ಅಂದರೆ ಅನಿತಾ ಅವ್ರ ಮನೆಗೆ ಬಂದು ಊಟ ಮಾಡಿಕೊಂಡು ಬಂದ್ವಿ. ಸೊ ಅನಿತಾ ಅವ್ರ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತಿದ್ದು ಊಟ ಮಾಡಿಕೊಂಡು, ಸೊ ಇನ್ನು ಬಟ್ಟೆ ಅಂಗಡಿ ಶ್ವೇತಾ ಅವ್ರು ಕೂಡ ಬಂದಿದ್ದರು ಅವ್ರ ಮನೆಗೆ. ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಂಗೆ ಊಟ ಮಾಡಿಕೊಂಡು ಬಂದ್ವಿ. ಸುಮಾರು ಹೊತ್ತಿದ್ವಿ. ಅನಿತಾ ಅವ್ರ ಮನೆಗೆ ಹೋದರೆ ಹೇಗೆ ಅಂತಂದರೆ ಒಂಥರ ನಮಗೆ ಈ ಬೇರೆಯವ್ರ ಮನೆಗೆ ಹೋಗಿದ್ದೀವಿ ಅನ್ನೋ ಫೀಲ್ ಆಗಲ್ಲ. ಸೊ ಯಾಕೆಂದರೆ ನಾನು ಅವರು ತುಂಬ ತುಂಬ ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ಸು. ಅಂದರೆ ನಮ್ಮ ಬಿಸ್ನೆಸ್ ಮಾಡ್ತಿದ್ದಾರೆ ನೋಡಿ ಅವರು, ಅನಿತಾ ಅಂತ ಅಂದರೆ. ಸೊ ಹೋದ್ವಿ, ಅವ್ರ ತಾಯಿ ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಒಂಥರ ಬೇರೆಯವರು ಅನ್ನೋ ಥರ ಇಲ್ಲ. ಸೊ ನಮ್ಮ ನೆಂಟರಿಷ್ಟರಲ್ಲೇ ಒಬ್ಬರು ಅನ್ನೋ ಥರ. ಸೊ ಹೋಗಿ ಊಟ ಮಾಡ್ಕೊಂಬಂದ್ವಿ. ಏನು ಗೊತ್ತಾ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಸೊ ನೆಂಟರು ಇಷ್ಟರಿಗಿಂತ ಬಂಧು ಬಾಂಧವ್ರಿಗಿಂತ ಹೊರಗಡೆ ಸ್ನೇಹಿತರುಗಳೇ ಎಷ್ಟೋ ಮೇಲು ಅಂತ ಅನಿಸುತ್ತೆ. ಯಾಕೆಂದರೆ
ಅಷ್ಟು ಭಾವಣಿಕೆ ನಾವು ಕಂಡ್ರೆ. ಇವಾಗ ನೋಡಿ, ಇವತ್ತು ಹೋಗಿದ್ದು ಎರಡು ಮನೆಯೂ ಫ್ರೆಂಡ್ಸ್ ಮನೆಗೇನೆ. ಆದರೂ ನಾವು ಅಂತಂದರೆ ಅಷ್ಟು ಖುಷಿ ಬೀಳ್ತಾರೆ, ಅಷ್ಟು ಕರೆದು ಭಾವಿಸ್ತಾರೆ, ಎಷ್ಟು ಖುಷಿ ಆಗುತ್ತೆ. ಸೊ ಬಂಧು ಬಾಂಧವರು ಏನು ಮಾಡೋಕ್ಕೆ ಎಲ್ಲ ಒಂಥರ, ಈ ಬಂಧು ಬಾಂಧವರು ಹೇಗೆ ಅಂತಂದರೆ ಒಂಥರ ಎಲ್ಲ ಒಂಥರ ಹೊಟ್ಟೆ ಉರಿ ಜನಗಳು. ಸೊ ಬದುಕಿದ್ರೆ ಸಹಿಸಲ್ಲ, ಕೆಟ್ಟರೆ ಒಂದು ಪಕ್ಷ ತಡ್ಕೊಂಬಿಡ್ತಾರೇನೋ ನೆಂಟರಿಷ್ಟರುಗಳು, ಆದರೆ ಬದುಕ್ಬಿಟ್ರೆ ಮಾತ್ರ ಸಹಿಸಲ್ಲ. ಸೊ ಸ್ನೇಹಿತರು ಹಂಗಲ್ಲ, ಬದುಕಿದ್ರೆ ಖುಷಿ ಪಡ್ತಾರೆ, ಏನಾದರೂ ತೊಂದರೆ ಆಯಿತು ಅಂದರೆ ಕಷ್ಟಗಳೆಲ್ಲ ಹಾಕ್ತಾರೆ. ಸೊ ಎಲ್ಲರೂ ಹಂಗೆ ಇರ್ತಾರೆ ಅಂತಲ್ಲ ಸ್ನೇಹಿತರುಗಳಲ್ಲೂ ಒಂದಷ್ಟು ಜನ ಆ ರೀತಿಯಾದ ಸ್ನೇಹಿತರುಗಳು ಇದ್ದಾರೆ. ಸೊ ಪ್ರಾಣಕ್ಕೆ ಪ್ರಾಣ ಕೊಡುವಂತಹ ಸ್ನೇಹಿತರುಗಳು ಇದ್ದಾರೆ. ಸೊ ಇವರೆಲ್ಲ ನಮಗೆ ತುಂಬ ಬೇಕಾದಂಥ ಸ್ನೇಹಿತರು. ಸೊ ಅತ್ತಿಕಟ್ಟೆ ದೂರ ಒಂದು ಸ್ವಲ್ಪ ಇಲ್ಲಿಂದ ಸಂಪಿಗೆ ರೋಡು, ಸಂಪಿಗೆ ತುರುವೇಕೆರೆ ರೋಡು, ಸಂಪಿಗೆ. ಸೊ ದೂರ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಬಂದ್ವಿ. ಯಾಕೆಂದರೆ ಅವರು ನಮ್ಮ ಎಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡ್ತಾರೆ, ಹಾಗಾಗಿ. ಸೊ ಬಂದು ಸುಜಿತ್ನ ಮಲಗಿಸ್ದೆ. ಸೊ ಅಣ್ಣ ಫೋನ್ ಮಾಡಿದರು ಮಾತಾಡಿದೆ, ಅಮ್ಮ ಫೋನ್ ಮಾಡಿದರು ಮಾತಾಡಿದೆ. ಸೊ ನನ್ನದೇ ಡ್ರೈವಿಂಗ್ ಇದ್ದಿದ್ದರಿಂದ ಸೊ ನನಗೊಂಥರ ಇತ್ತೀಚೆಗೆ ಯಾಕೋ ಮೊದಲ ಥರ ಡ್ರೈವಿಂಗ್ ಮಾಡೋಕ್ಕಾಗಲ್ಲ, ಕಾಲೆಲ್ಲ ತುಂಬ ಪೇಯ್ನ್ ಬಂದಂಗೆ ಆಗುತ್ತೆ. ಸೊ ನಾಳೆ ದೇವರಾಯನ ದುರ್ಗಕ್ಕೆ ಹೋಗಬೇಕು ಸೋಮವಾರ. ಸೊ ಮನೆ ದೇವ್ರಿಗೆ ಹೋಗಿ ಬರಬೇಕು ಅಂತ ಆವಾಗಿಂದ ಅನ್ಕೋತಾ ಇದ್ವಿ. ಸೊ ಹೋಗೋಕ್ಕಾಗಿಲ್ಲ. ಸೊ ಗೊತ್ತೇ ಇರುತ್ತೆ ನಿಮಗೆ, ಯಾವಾಗಲೂ ಹೋಗ್ತಾ ಇರ್ತೀವಿ ದೇವರಾಯನ ದುರ್ಗಕ್ಕೆ. ಸೊ ನಾಳೆ ಸ್ವಲ್ಪ ಏನೇನೋ ಒಂದು ಸ್ವಲ್ಪ ಪೂಜೆ ಇದೆ, ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನೋಡೋಣ, ರೋಹಿತ್ ಬಂದಿದ್ದಾನೆ. ಸೊ ನಾಳೆ ಒಂದು 9:30 10 ಗಂಟೆ ಅಷ್ಟು ಅಥವಾ 9 ಗಂಟೆ ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ಒಂದು ಬ್ಲಾಗ್ ಇಷ್ಟೇ. ಸೊ ಕಂಟಿನ್ಯೂ ಮಾಡೋದಕ್ಕೆ ಸಂಜೆ ಆಗಿದೆ ತುಂಬ. ಇವತ್ತು ಹೊರಗಡೆ ಕಸ ಗುಡ್ಸೋಕ್ಕೂ ಆಗಿಲ್ಲ, ತುಂಬ ಬೋರ್ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ದೀನಿ, ವಿಡಿಯೋ ಶೇರ್ ಮಾಡ್ತಾ ಇರೋಂಥದ್ದು. ಸೊ ನೋಡಿದ್ರೆ ಗೊತ್ತಾಗ್ತಾ ಇದೆ ನಿಮಗೆ ಶೈನ್ ಆಗಿದೆ ಅಂತ. ಅಪ್ಪ ಅಮ್ಮ ಇಬ್ಬರೂ ಇಲ್ಲಿಗೆ ಬಂದರು, ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಸೊ ಇಲ್ಲೂ ಎಲ್ಲ ಊಟ ಮುಗಿಸ್ಕೊಂಡು ಅಮ್ಮ ಅವ್ರು ಹಂಗೆ ಗಾಡೀಲಿ ಹೋದರು. ಒಂಥರ ಸಂಜೆ ಟೈಮಲ್ಲಿ ಈ ಥರ ಹೊರಗಡೆ ಕೂರೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತೋರಿಸ್ತೀನಿ ಒಂಥರ ನೋಡಿ. ಸೊ ಈ ಕಡೆ ಚೆಂದ, ಮರ ಗಿಡ ಈ ಕಡೆ ಎಲ್ಲ ಒಂಥರ ಚೆನ್ನಾಗಿರುತ್ತೆ ಎಷ್ಟೊತ್ತಲ್ಲಿ ಕೂರಕ್ಕೆ ಇಲ್ಲಿ. ಇನ್ನೇನು ನಮ್ಮ ಮನೇಲೂ ಹಬ್ಬ ಬಂತು, ಯಾವಾಗಪ್ಪ ಶುರು ಮಾಡೋದು ಕೆಲಸಗಳು ಅನಿಸುತ್ತೆ. ಇನ್ನೂ ಹಬ್ಬದ ಕೆಲಸಗಳು ಸ್ಟಾರ್ಟೇ ಮಾಡಿಲ್ಲ ನಾನು.
ಮಂಗಳವಾರ ಹಬ್ಬ ಇದೆ, ಬುಧವಾರ ಹಬ್ಬ ಇದೆ. ಸೊ ನೋಡೋಣ ಎಲ್ಲೆಲ್ಲಿಗೆ ಹೋಗೋಕ್ಕಾಗತ್ತೆ. ಸೊ ವರ್ಷಕ್ಕೊಂದು ಬಾರಿ ಕರೆಯೋದು ಈ ಹಬ್ಬಗಳಿಗೆಲ್ಲ. ಹಿರಿಯರ ಪೂಜೆ ಅಂತಂದರೆ ಅಮಾವಾಸ್ಯೆ ಆದಮೇಲೆ ಮಾಡ್ತಾರೆ. ಒಂದಷ್ಟು ಜನ ಅಮಾವಾಸ್ಯೆಗೆ ಮುಂಚೆ ಮಾಡ್ತಾರೆ. ಸೊ ನಾವೆಲ್ಲ ಅಮಾವಾಸ್ಯೆಗೆ ಮುಂಚೆನೇ ಮಾಡ್ತೀವಿ. ಸೊ ನೋಡೋಣ, ಈ ಸಲ ಎಲ್ಲರನ್ನೂ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಹೆಂಗಾಗುತ್ತೆ ನೋಡೋಣ. ಎಲ್ಲ ಒಬ್ಬಳೇ ಮಾಡಬೇಕು, ಒಬ್ಬಳೇ ಓಡಾಡಬೇಕು. ನೋಡೋಣ ಹೇಗೆ ಹೇಗಾಗುತ್ತೆ ಅಂತ. ಹೀಗೆ ಬ್ಲಾಗ್ಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಸೊ ನಾಳೆ ಬನ್ನಿ ದೇವರಾಯನ ದುರ್ಗಕ್ಕೆ ಹೋಗೋಣ, ಮನೆ ದೇವ್ರ ದರ್ಶನ ಮಾಡ್ಕೊಂಬರೋಣ. ನಾಳಿನ ಬ್ಲಾಗಿಗೆ ನಾನು ಕಂಟಿನ್ಯೂ ಮಾಡ್ತೀನಿ ಇವತ್ತಿನ ಒಂದು ಬ್ಲಾಗ್ನ. ಒಂದು ಸ್ವಲ್ಪ ಸೀಬೆಹಣ್ಣು ತಿಂದೆ, ಯಾಕೋ ಒಂದು ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗಿದೆ. ಮನೆಯವ್ರಿಗೆ ಸ್ವಲ್ಪ ಟೀ ಎಲ್ಲ ಮಾಡಿಕೊಡ್ಬೇಕಾಗಿತ್ತು, ಇನ್ನೂ ಏನೂ ಮಾಡಿಕೊಟ್ಟಿಲ್ಲ. ಸೊ ಸಂಜೆ ಆಯಿತು, ಸುಚಿತ್ ಮಲಗಿಸಿದ್ದೆ ಅಷ್ಟೊತ್ತಾಯಿತು. ಸೊ ನೋಡಿ ಐಬ್ರೋಸ್ ನೋಡಿ, ರಾಧಾ ಅವ್ರು ಮಾಡಿರೋಂಥ ಐಬ್ರೋಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ದೊಡ್ಡದಾಗಿ ದೊಡ್ಡದಾಗೇ ಮಾಡಿಸ್ತೀನಿ, ಬಟ್ ನಿಮಗೆ ವೀಡಿಯೋಗಳಲ್ಲಿ ಸರಿ ಗೊತ್ತಾಗ್ತಾರಲ್ಲ ಅಷ್ಟೇ. ಅಂದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಐಬ್ರೋಸ್. ನಾಳೆ ಸ್ಯಾರಿ ಹಾಕ್ಕೊಂಡು ಹೋಗಬೇಕು ಅಂತ ಅಂತ ಇದ್ದೀನಿ, ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ದೇವರಾಯನ ದುರ್ಗಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಬ್ಯಾಕ್ ಟು ಬ್ಯಾಕ್ ರೆಸ್ಟೇ ಇಲ್ಲ. ನಾಳೆ ಕೂಡ ಹಬ್ಬ ಇದೆ. ದೇವರಾಯನ ದುರ್ಗಕ್ಕೆ ಹೋಗಿ ಬಂದ್ಬಿಡೋಣ, ತುಂಬ ದಿನ ಆಯಿತು. ಸೊ ಒಂದು ಕಡಲೆಕಾಯಿ ಕೂಡ ಮಾಡಿಸ್ಕೊಂಬರ್ಬೇಕು.
ಹೇಳಬೇಕು ಅಂತಂದರೆ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಟೈಮ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ನಾನು ಹೊರಟಾಗ್ಲೇ ಹೆಚ್ಚು ಕಡಿಮೆ ಒಂದು 10 ಗಂಟೆ 10:15 ಆಗಿತ್ತೇನೋ ಇಲ್ಲೇ. ಸೊ 9 ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡು ಇಷ್ಟೊತ್ತಾಗೋಯ್ತು. ಸೊ ಸ್ಯಾರಿ ವೇರ್ ಮಾಡಲೋ ಬೇಡವೋ, ವೇರ್ ಮಾಡಲೋ ಬೇಡವೋ, ಅಥವಾ ಡ್ರೆಸ್ ಹಾಕೊಳ್ಳೋ, ಇದೇ ಥರ ಯೋಚನೆ ಮಾಡಿ ಫೈನಲಾಗಿ ಸ್ಯಾರಿ ಹಾಕ್ಕೊಂಡು ಹೊರಟ್ವಿ. ನಾವು ಹೇಳಬೇಕು ಅಂತಂದರೆ ಈ ಟೈಮಲ್ಲಿ ಹೋಗ್ತಾ ಇರೋದು ಫಸ್ಟ್ ಟೈಮು. ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಹೋಗ್ತೇವೆ, ಬೇರೆ ಟೈಮ್ಗಳಲ್ಲೂ ಹೋಗ್ತೀವಿ. ಸೊ ಭಗವಂತನ ಸ್ಮರಣೆ ಮಾಡೋದಕ್ಕೆ, ನೋಡೋದಕ್ಕೆ, ಸ್ವಾಮಿ ದರ್ಶನ ಮಾಡೋದಕ್ಕೆ ಯಾವ ಟೈಮ್ ಆದರೆ ಏನು ಅಲ್ವಾ? ಸೊ ನಾವು ಆವಾಗಲೇ ಹೋಗಬೇಕಾಗಿತ್ತು, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ಇವತ್ತು ಎಷ್ಟು ಚೆನ್ನಾಗಿತ್ತು ವೆದರು ಅಂದರೆ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಗ್ರೀನ್ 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 ಎಲ್ಲ ಕಡೆ. ಸೊ ಹೇಳಿ ಕೇಳಿ ಬೆಟ್ಟದಲ್ಲಿ ಎಷ್ಟು ಚೆನ್ನಾಗಿತ್ತು ವಾತಾವರಣ ಅಂತಂದರೆ, ಈ ಟೈಮಲ್ಲಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಕಡೆ ಮರ ಗಿಡಗಳು ಚಿಗುರಿ ನೋಡೋದಕ್ಕೆ ಒಂದು ಖುಷಿ. ಸೊ ಅದೇ ಜಾತ್ರಾ ಟೈಮಲ್ಲಿ ನಾವು ಬಂದರೆ, ಅಂದರೆ ಮಾರ್ಚ್ ಟೈಮಲ್ಲಿ ಬಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಈ ರೀತಿಯಾಗಿ ಗ್ರೀನಾಗಿರಲ್ಲ.
ಎಲ್ಲ ಒಣಗೋಗಿರುತ್ತೆ. ಸೊ ಇವತ್ತಂತೂ ವೆದರ್ ಅಂತೂ ಸಖತ್ ಚೆನ್ನಾಗಿತ್ತು. ನನಗಂತೂ ಇತ್ತೀಚೆಗೆ ಕಾರ್ ಹತ್ತಿದ ತಕ್ಷಣ ನಾನು ಮಲಗ್ಬಿಡ್ತೀನಿ. ಯಾಕೆ ಅಂತಂದರೆ ಒಂಥರ ಮೈಗ್ರೇನ್ ಜಾಸ್ತಿನೇ ಆಗಿಬಿಟ್ಟಿದೆ ಅಂತ ಅನ್ನೋಂಗೆ ಆಗಿಬಿಟ್ಟಿದೆ ಯಾಕೋ. ಸೊ ಅದಕ್ಕೆ ನಂಗೆ ಕಾರ್ ಹತ್ತಿದ ತಕ್ಷಣ ಮಲಗಿಬಿಡ್ತೀನಿ. ಸೊ ಈ ವೆದರ್ ನೋಡೋಕ್ಕೋಸ್ಕರ ಕಾಯ್ತಾ ಇದ್ದೆ, ಎಚ್ಚರ ಆಯಿತು. ಸೊ ಇಷ್ಟು ಬೇಗ ಬೆಟ್ಟಕ್ಕೆ ಬಂದುಬಿಟ್ಟಿದ್ದೀವಿ ಅಂತ ಖುಷಿನೂ ಆಯಿತು. ಇನ್ನು ರೋಡಲ್ಲಿ ನೋಡ್ತಾ ಇದ್ದೀರಾ, ಫುಲ್ಲು ಖಾಲಿ ಖಾಲಿ ಇದೆ. ಸೊ ರೋಡ್ ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ ಇವತ್ತು ದೇವಸ್ಥಾನದಲ್ಲಿ ತುಂಬ ಕಡಿಮೆ ಜನ ಇದ್ದಾರೆ ಅಂತ. ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ದೇವರಾಯನ ದುರ್ಗದ ಬೆಟ್ಟದಲ್ಲಿ ಜನ ಕಡಿಮೆ ಇರೋದು ತುಂಬ ರೇರು. ಸೊ ಈ ಟೈಮಲ್ಲಿ ಸ್ವಲ್ಪ ಕಡಿಮೆ ಇದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಯಾಕೋ ನನಗೆ ಅದೇ ಒಂದು ಜನ ಕಡಿಮೆ ಇರಲಿ ಅನ್ನೋ ಇದಕ್ಕೇ ನಾನು ಈ ಟೈಮಲ್ಲಿ ಹೊರಟಿದ್ದು. ಯಾಕೆ ಅಂತಂದರೆ ನಾವು ಕಡಲೆಕಾಯಿ ಮಾಡಿಸ್ಬೇಕಾಯಿತು ಮನೆಗೆ. ಬಹಳ ವರ್ಷ ಆಗಿತ್ತು. ಆಂಜನೇಯಂದು ಮನೆಯಲ್ಲಿ ಕಡಲೆಕಾಯಿ ಇತ್ತು. ಮೇಯ್ನಾಗಿ ನಮ್ಮ ದೇವರಾಯನ ದುರ್ಗದಲ್ಲಿ ಕಡಲೆಕಾಯಿ ಮಾಡಿಕೊಡ್ತಾ ಇರಲಿಲ್ಲ ಮುಂಚೆ ಎಲ್ಲ. ಸೊ ಹೆಂಗಾದರೂ ಆಗಲಿ ಒಂದು ಸಲ ಕೇಳೋಣ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿನ ತೊಗೊಂಡು ಹೊರಟ್ವಿ. ಸೊ ತೆಂಗಿನಕಾಯಿ ಕಡಲೆಕಾಯಿ ಮಾಡ್ಸೋದಕ್ಕೆ ಯಾವ ರೀತಿಯಾಗಿ ತೊಗೊಂಡು ಹೋಗ್ತೀವಿ ನಾವು ಅಂತಂದರೆ, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂಡೋಗಿ ದೇವ್ ಮೂಲೆಯಲ್ಲಿ, ಅಂದರೆ ನಮ್ಮ ತೋಟ ಇರುತ್ತಲ್ವ, ನಮ್ಮ ತೋಟದಲ್ಲಿ ನಮ್ಮ ತಂದೆಯವ್ರ ತೋಟ ಯಾರ್ದಾದ್ರೂ ಆಯಿತು, ನಮ್ಮ ತಂದೆಗೆ ಹೇಳಿದ್ದೆ ಬೇಕು ಅಂತ. ಹೇಗೆ ತೊಗೊಂಬರ್ತೀವಿ ಅಂತಂದರೆ, ತೋಟದ ದೇವ್ ಮೂಲೆಯಲ್ಲಿ ಯಾವ ತೆಂಗಿನ ಮರ ಇರುತ್ತೆ ಅದರಲ್ಲಿ ಒಂದೇ ಒಂದು ಗೊನೆಗೆ ಒಂದೇ ಕಾಯಿ ಇರಬೇಕು. ಆ ಥರ ಕಾಯಿನ ಹುಡುಕಿ ಹುಡುಕಿ ತೊಗೊಂಬರ್ಬೇಕು ಕಡಲೆಕಾಯಿ ಮಾಡ್ಸೋಕ್ಕೆ. ಅವತ್ತು ದೇವ್ ಮೂಲೆಯಲ್ಲಿ ಒಂದು ಒಂದು ಮರದಲ್ಲಿ ತೆಂಗಿನ ಮರದಲ್ಲಿ ಒಂದು ಗೊನೆಯಲ್ಲಿ ಒಂದೇ ಕಾಯಿ ಇರಬೇಕು.
ಈ ಟೈಮಲ್ಲಿ ಬರ್ತಾ ಇರೋದು ಇದೇ ಮೊದಲು ಅನ್ಸುತ್ತೆ ಪಿತೃಪಕ್ಷದಲ್ಲಿ.
ಆ ಥರ ಅಂದರೆ ಕಾಯಿನ ಹುಡುಕಿ ನಾವು ಅದನ್ನು ತೊಗೊಂಬರ್ತೀವಿ, ಅಂದರೆ ಕಡಲೆಕಾಯಿ ಮಾಡ್ಸೋಕ್ಕೆ. ಇಲ್ಲ ಅಂದರೆ ಇತ್ತೀಚೆಗೆ ತೆಂಗಿನಕಾಯಿ ಎಲ್ಲ ಕಿತ್ಬಿಟ್ಟಿದ್ರು ಮುಂಚೆನೇ ಅಂತಂದರೆ ಅದೇ ದೇವ್ ಮೂಲೆಯಲ್ಲಿ ತುಂಬಿದ ಗೊನೆಯಲ್ಲಿ ಒಂದು ಗೊನೆ, ಒಂದು ಸಾರಿ ಒಂದು ಕಾಯಿನ ತೊಗೊಬರ್ತೀವಿ.
ಏನು ಬಿಸಿಲು ಬಂದಿಲ್ಲ, ತಣ್ಣಗೈತೆ.
ಸೊ ಹಾಗೆ ತೊಗೊಂಡು ನಾವು ಹೊರಟ್ವಿ ದೇವಸ್ಥಾನಕ್ಕೆ. ಸೊ ಅಲ್ಲೋಗಿ ನೋಡೋಣ, ಮಾಡಿಕೊಡ್ತಾರೋ ಇಲ್ವೋ ಡೌಟೇನೆ ನನಗೂ. ಸೊ ನೋಡೋಣ ಅಂತ ಕೇಳಿದ್ವಿ. ಅವ್ರು ಹೇಳಿದ್ರು ಅರ್ಚಕರು, ಅಮ್ಮ ಇಲ್ಲ, ಅದು ನಾವು ಅಮಾವಾಸ್ಯೆಲಿ ಮಾಡಬೇಕು, ಇಲ್ಲ ಅಂದರೆ ಹುಣ್ಣಿಮೆಯಲ್ಲಿ ಮಾಡಬೇಕು ಅಂತ ಅಂದರು. ಸೊ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಮುಂದೆ ಕೇಳಿ ಹೇಳಿ ಮುಂದೆ ನಿಂತ್ಕೊಂಡ್ವಿ. ಸೊ ಎಷ್ಟು ಚೆನ್ನಾಗಿತ್ತು ದರ್ಶನ ಅಂದರೆ, ಇವತ್ತು 1 ಅವರು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಮುಂದೆ ಕೂತ್ಬಿಟ್ಟಿದ್ದೀನಿ. ಸೊ ಎಷ್ಟು ಚೆಂದ ಇತ್ತು ಅಂದರೆ ನನ್ನ ಅದೃಷ್ಟ ಇವತ್ತು ಸ್ವಾಮಿ ದರ್ಶನ ಮಾಡಿಸೋವಂಥ ಪುಣ್ಯ, ನಿಮ್ಮೆಲ್ರಿಗೂ ದರ್ಶನ ಮಾಡಿಸೋವಂಥ ಪುಣ್ಯ ನನಗಿವತ್ತು ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ವರ್ಷಗಳಲ್ಲಿ ಯಾವತ್ತೂ ಫೋಟೋ ತೆಗಿಯೋಕ್ಕಾಗಲಿ ಒಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ಅವಕಾಶ ಇರಲಿಲ್ಲ. ಸೊ ಸ್ವಾಮಿನ ಕೇಳಿ ಒಂದು ವೀಡಿಯೋ ಫೋಟೋಸ್ ಎಲ್ಲನೂ ತೊಗೊಂಬಂದೆ ನಿಮಗೋಸ್ಕರ. ನನಗೆ ಎಷ್ಟು ಖುಷಿ ಆಯಿತು ಅಂತಂದರೆ, ಸ್ವಾಮಿ ದರ್ಶನ 1 ಅವರ್ 1.5 ಗಂಟೆ ಕೂತಿದ್ದೀನಿ ಸ್ವಾಮಿ ಮುಂದೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಇನ್ನು ಅವ್ರು ಹೇಳಿದ್ರು, ಅಮ್ಮ ಮತ್ತು ನಿಮಗೆ ಇದ್ರ ದಿವಸ, ಹುಣ್ಣಿಮೆ ದಿವಸ ಮಾಡಿಟ್ಟಿರೋಂಥ ಕಡಲೆಕಾಯಿ ಇದೆ, ಕೊಡಲಾ ಅಂತ ಅಂದರು. ಸದ್ಯ ಸ್ವಾಮಿದು ಸಿಕ್ಕಿದ್ದೇ ವರಪ್ರಸಾದ ಅಂತ ಅಂದ್ಕೊಂಡು, ಮಾಡಿಕೊಡೋದೇ ಕಷ್ಟ ಅಥವಾ ಸಿಗುವುದೇ ಕಷ್ಟ. ಸೊ ನಮಗೋಸ್ಕರ ಸ್ವಾಮಿ ಅದನ್ನು ಮಾಡಿಸಿ ದೇವಸ್ಥಾನದಲ್ಲಿ ಕಾಯಿಸ್ತಿದ್ರೇನೋ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ ಅರ್ಚಕರು ಕೂಡ ನಮ್ಗೆ ಅದನ್ನೇ ಹೇಳಿದರು, ಅಮ್ಮ ಇದು ನಿಮಗೆ ಲಭ್ಯ ಅಂತ ಅನಿಸುತ್ತೆ, ಏಕೆಂತಂದರೆ ಮಾಡಿಟ್ಟಿದ್ವಿ, ಸೊ ಯಾರೂ ಕೇಳಿರಲಿಲ್ಲ, ಇದು ನಿಮಗೆ ಅಂತಲೇ ಕಾಯ್ತಾ ಇತ್ತೋ ಏನೋ, ನಿಮಗೆ ಲಭ್ಯ, ಇದು ಶುಭ ತಗೊಳ್ಳಿ ಅಂತ ಹೇಳ್ಬಿಟ್ಟು ಸ್ವಾಮಿ ಹತ್ರ ಇಟ್ಟು ಮಾಡಿರೋಂಥದ್ದು, ಅಂದರೆ ಗ್ರಹಣದಲ್ಲಿ ಮಾಡಿರೋ ಅಂಥ ಒಂದು ಕಡಲೆಕಾಯಿನ ಸ್ವಾಮಿ ಮುಂದೆ ಇಟ್ಟು ಪೂಜೆ ಮಾಡಿ ಅದನ್ನು ಆ ಕಡಲೆಕಾಯಿನ ಎತ್ಕೊಡೋ ಅಂಥ ಟೈಮಲ್ಲಿ ಸ್ವಾಮಿ ವಿಗ್ರಹದಿಂದ ಒಂದು ಹೂ ಕೂಡ ಆಯಿತು. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ ನಮಗೆ. ನೋಡ್ತಾ ಇದ್ದೀರಾ, ಜನ ಎಲ್ಲ ತುಂಬ ಕಡಿಮೆ ಇದೆ. ಸೊ ಏನು ಅಂತಂದರೆ ನೋಡಿ, ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ಬಿಡಿ. ನಿಮಗೂ ಕೂಡ ಜೀವನದಲ್ಲಿ ಮೊದಲನೇ ಬಾರಿ ನಿಮಗೆ ನಮ್ಮ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ, ದೇವರಾಯನದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿಸುವಂತಹ ಸದಾವಕಾಶ ನನಗೆ ಸಿಕ್ತಲ್ಲ. ನೋಡಿ, ಇದು ಲಕ್ಷ್ಮೀ ದೇವಿ, ದೇವರಾಯನದುರ್ಗದ ಲಕ್ಷ್ಮೀ ದೇವಿ. ತುಂಬ ಖುಷಿ ಆಯಿತು, ಎಲ್ಲನೂ ಇವತ್ತು ಶುಭ ಅಂತ ಅನ್ನಿಸ್ತು. ನೋಡಿ ನಮ್ಮ ನಾರಸಿಂಹ. ಸೊ ನಾನು ನಮ್ಮ ಕುಲದೈವ, ನಮ್ಮ ಮನೆಯಲ್ಲಿ ನಾನು ಆರಾಧಿಸುವಂತಹ ದೈವ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಆ ಮಹಾವಿಷ್ಣು ನಮಗೆ ನಿಮಗೆ ಎಲ್ರಿಗೂ ಕೂಡ ಆಶೀರ್ವದಿಸಲಿ ಅಂತ ಬೇಡ್ಕೊತೀನಿ. ಸೊ ಅಲ್ಲಿಂದ ಹೊರಟ್ವಿ, ದೇವ್ರ ಪ್ರಸಾದ ತಿನ್ಕೊಂಡು, ಇನ್ನು ದೇವರ ನೈವೇದ್ಯಕ್ಕೆ ಅಂತ ಇಟ್ಟಿದ್ದಂಥ ಪ್ರಸಾದ ಕೂಡ ನಮಗೆ ಸಿಕ್ತು. ಇನ್ನು ಊಟ ಮಾಡಿಕೊಂಡು ದೇವಸ್ಥಾನದಲ್ಲಿ ಇವಾಗ ನಾವು ಡಿ ಮಾರ್ಟಿಗೆ ಬಂದ್ವಿ, ಅಂದರೆ ಎಸ್ ಮಾಲಿಗೆ ಬಂದು ಸುಜಿತ್ಗೆ ಸ್ವಲ್ಪ ಏನೇನೋ ತಿನ್ನಿಸ್ಕೊಂಡು, ಏನೇನೋ ಒಂದು ಸ್ವಲ್ಪ ಐಟಮ್ ಬೇಕಿತ್ತು ಅದೆಲ್ಲ ತೊಗೊಂಡು, ಸೊ ಫೈನಲಾಗಿ ನಾವು ಗುಬ್ಬಿ ಕಡೆ ಹೊರಟ್ವಿ. ಸೊ ಇವತ್ತಿನ ಡೇ ತುಂಬ ಶುಭವಾಗಿತ್ತು, ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ತುಂಬಾ ಖುಷಿ ತಂತು ಅಂತಲೇ ಹೇಳ್ಬೋದು. ಇನ್ನು ದೇವರ ಒಂದು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ಸೂಜಮ್ಮನ್ ನೋಡಿ, ಅಲ್ಲಿ ಒಂದು ಬೊಂಬೆ ಇಟ್ಟಿದ್ದಾರೆ. ನಾನು ನೋಡು ನೋಡು ನಿಮ್ಮ ಕತ್ ಬರ್ದಾಕ್ಬಿಡ್ತೀನಿ ನೋಡಿ ಇವಾಗ ನೋಡಿ ಅಂತ ಹೇಳ್ಬಿಟ್ಟು ಎಷ್ಟು ತಿರುಗಿಸ್ತಾ ಇದ್ದಾನೆ ನೋಡಿ, ಹಿಂಸೆ ಕೊಟ್ಟು ನನಗೆ ಅಲ್ಲಿ ನೋಡಿ. <laughs> ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.